ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸೌಪ್ತಿಕ ಪರ್ವದಲ್ಲಿ ಶಂಕರನ ಕೋಪದಿಂದ ದೇವತೆಗಳಿಗೆ ಯಜ್ಞಗಳು ತಪ್ಪಿ ತಿರುಗಿ ಅವನ ಅನುಗ್ರಹದಿಂದ ಲಭಿಸಿದುದು ಈಶ್ವರನೇ ಅಶ್ವತ್ಥಾಮನ ಮೂಲಕವಾಗಿ ಉಪಪಾಂಡವಾದಿಗಳನ್ನು ಕೊಂದ ಕಥೆ ಎಂಬ 18ನೆಯ ಅಧ್ಯಾಯಕ್ಕೆ ಸ್ವಾಗತ. ದೇವಯುಗವು ಕಳೆದ ಮೇಲೆ ಯಾಗ ಮೂಲವಾದ ವೇದ ಪ್ರಮಾಣದ ಮೇಲೆ ದೇವತೆಗಳು ವಿದ್ಯುಕ್ತ ರೀತಿಯಲ್ಲಿ ಒಂದು ಯಜ್ಞಕ್ಕಾಗಿ ಸಂಕಲ್ಪಿಸಿದರು. ಯಾಗಾಧಿಪತಿಗಳಾದ ದೇವತೆಗಳನ್ನು ನಿರ್ಧರಿಸಿಕೊಂಡು ಸಾಧನಗಳನ್ನು, ಹವಿಸ್ಸುಗಳನ್ನು, ಇತರ ದ್ರವ್ಯಗಳನ್ನು ಸಿದ್ಧಪಡಿಸಿದರು. ಆದರೆ ಅವರು ರುದ್ರನ ಮಹಾತ್ಮ್ಯವನ್ನು ಬಗೆಯದೆ ಆತನಿಗೆ ಭಾಗವನ್ನು ನಿರ್ಣಯಿಸಲಿಲ್ಲ. ಹೀಗೆ ದೇವತೆಗಳು ತನಗೆ ಭಾಗವನ್ನು ನಿರ್ಣಯಿಸದೆ ಬಿಟ್ಟುದನ್ನು ನೋಡಿ ಕೃತ್ತಿವಾಸನು ಅಂದರೆ ಶಿವನು ತಪಸ್ಸಿನಿಂದ ಯಜ್ಞವನ್ನು ಸಾಧಿಸಬೇಕೆಂದೆಣಿಸಿ ಮೊದಲು ಬಿಲ್ಲನ್ನು ಸೃಷ್ಟಿಸಿದನು. ಲೋಕಯಜ್ಞ, ಕ್ರಿಯಾಯಜ್ಞ, ಸನಾತನವಾದ ಗೃಹಯಜ್ಞ, ಪಂಚಭೂತನ್ರಯಜ್ಞವೆಂಬಿ ನಾಲ್ಕರಿಂದ ಈ ಪ್ರಪಂಚವೆಲ್ಲವೂ ಸೃಷ್ಟಿಯಾಯಿತು. ಮಹಾದೇವನು ಲೋಕಯಜ್ಞ ನೃಯಜ್ಞಗಳಿಂದ ಉಳಿದ ಶಾಸ್ತ್ರೀಯ ಯಜ್ಞನಾಶಾರ್ಥವಾಗಿ ಬಿಲ್ಲನ್ನು ಪಡೆದನು. ಆ ಬಿಲ್ಲು 60 ಮೊಳದುದ್ದವಿದ್ದು ವಷಟ್ಕಾರವೇ ಆ ನಾಣಿನ ಹಗ್ಗವಾಯಿತು. 4 ಯಜ್ಞಾಂಗಗಳು ಅದರ ಮೈಕಟ್ಟಾಗಿದ್ದವು. ಶಿವನು ಕೋಪದಿಂದ ಆ ಬಿಲ್ಲನ್ನೆತ್ತಿಕೊಂಡು ದೇವತೆಗಳು ಯಾಗ ಮಾಡುತ್ತಿದ್ದ ಸ್ಥಳಕ್ಕೆ ಬಂದನು. ಬಿಲ್ಲನ್ನು ಕೈಯಲ್ಲಿ ಹಿಡಿದಿರುವ ಬ್ರಹ್ಮಚಾರಿಯು ಮಹಾತ್ಮನು ಆದ ಆ ಪರಮಶಿವನನ್ನು ಕಂಡು ಭೂಮಿಯು ನಡುಗಿತು, ಬೆಟ್ಟಗಳು ಕಂಪಿಸಿದವು, ಗಾಳಿಯು ಸ್ತಬ್ಧವಾಯಿತು, ಅಗ್ನಿಯು ಜ್ವಲಿಸಲಿಲ್ಲ. ಆಕಾಶದಲ್ಲಿ ನಕ್ಷತ್ರ ಮಂಡಲವೇ ಭಯದಿಂದ ಹೊರಳಿತು. ಸೂರ್ಯನು ಕಂದಿದನು, ಚಂದ್ರಮಂಡಲದಲ್ಲಿ ಕಾಂತಿಯು ಹೋಯಿತು, ಆಕಾಶವೆಲ್ಲ ಕತ್ತಲೆ ಕವಿದುಕೊಂಡಿತು. ದೇವತೆಗಳು ಇದರ ತತ್ವವನ್ನು ಅರಿಯಲಾರದೆ ಹೋದರು. ಅವರ ಯಜ್ಞವು ಸಾಗದಂತಾಯಿತು. ಅವರೆಲ್ಲ ಭಯಪಟ್ಟರು. ಆಗ ಈಶ್ವರನು ಭಯಂಕರವಾದ ತನ್ನ ಬಾಣದಿಂದ ಯಜ್ಞ ಪುರುಷನ ಅಂದರೆ ಯಜ್ಞದ ಅಥವಾ ಯಜ್ಞ ಪುರುಷನ ಎದೆಯನ್ನು ಹೊಡೆದನು. ಯಜ್ಞವು ಮೃಗರೂಪವಾಗಿ ಅಗ್ನಿಯೊಡನೆ ಓಡಿತು. ಓ ಯುಧಿಷ್ಠಿರ, ರುದ್ರನಿಂದ ಹಿಂಬಾಲಿಸಲ್ಪಡುತ್ತಿದ್ದ ಆ ಯಜ್ಞ ಮೃಗವು ಅದೇ ರೂಪದಿಂದ ಅಂತರಿಕ್ಷದಲ್ಲಿ ಕಾಣಿಸುತ್ತಿದ್ದಿತು. ದೇವತೆಗಳಿಗೆ ಏನೊಂದು ತೋರಲಿಲ್ಲ. ಅವರಿಗೆ ಸ್ಮೃತಿಯೇ ತಪ್ಪಿಹೋಯಿತು. ಕೋಪಗೊಂಡ ತ್ರಿನೇತ್ರನು ಸವಿತ್ರನ ಎರಡು ಕೈಗಳನ್ನು, ಭಗನ ಎರಡು ಕಣ್ಣುಗಳನ್ನು, ಪೂಷನ ಹಲ್ಲುಗಳನ್ನು ಬಿಲ್ಲಿನ ತುದಿಯಿಂದ ಹೊಡೆದು ನಾಶ ಮಾಡಿದನು. ಆಮೇಲೆ ದೇವತೆಗಳು ವೇಗದಿಂದೋಡಿದರು. ಯಜ್ಞಾಂಗಗಳು ದಿಕ್ಕು ದಿಕ್ಕಿಗೆ ಓಡಿದವು. ಕೆಲವರು ಅಲ್ಲಲ್ಲಿ ಅಲೆಯುತ್ತಾ ಕೊನೆಗೆ ಮೃತಪ್ರಾಯರಾದರು. ಹೀಗೆ ನೀಲಕಂಠನು ಅವರೆಲ್ಲರನ್ನೂ ಓಡಿಸಿ ನಕ್ಕು ಹಾಸ್ಯ ಮಾಡುತ್ತಾ ಬಿಲ್ಲಿನ ತುದಿಯನ್ನು ನೀಡಿ ದೇವತೆಗಳನ್ನು ತಡೆದನು.
ದೇವತೆಗಳಿಂದ ಉಕ್ತವಾದ ವಾಕ್ಯಗಳು ಆ ಬಿಲ್ಲಿನ ನಾಣನ್ನು ಕತ್ತರಿಸಿತು. ರುದ್ರನು ಚಾಪಹೀನನಾದ ಮೇಲೆ ದೇವತೆಗಳು ಯಜ್ಞ ಮೃಗದೊಡನೆ ಬಂದು ಶರಣಾಗತರಾದರು. ಆಗ ಈಶ್ವರನು ಪ್ರಸನ್ನನಾಗಿ ತನ್ನ ಕೋಪವನ್ನು ಸಮುದ್ರದಲ್ಲಿ ಬಿಟ್ಟನು. ಆ ಕೋಪವೇ ಬಡವಾಗ್ನಿಯಾಗಿ ಸಮುದ್ರ ಜಲವನ್ನು ಸದಾ ಶೋಷಿಸುತ್ತಿರುವುದು. ಪಾಂಡವರೇ, ಭಗವಂತನಾದ ಶಂಕರನು ಭಗನಿಗೆ ಎರಡು ಕಣ್ಣುಗಳನ್ನು, ಸವಿತ್ರನಿಗೆ ಎರಡು ಕೈಗಳನ್ನು, ಪೂಷನಿಗೆ ಹಲ್ಲುಗಳನ್ನು ಮೊದಲಿನಂತೆ ಅನುಗ್ರಹಿಸಿ ಅವರಿಗೆ ಯಜ್ಞವನ್ನು ಹಿಂತಿರುಗಿ ಕೊಟ್ಟನು. ಆಗ ಅವೆಲ್ಲವೂ ಮೊದಲಿನಂತೆ ಉತ್ತಮ ಸ್ಥಿತಿಗೆ ಬಂದವು. ದೇವತೆಗಳು ಈಶ್ವರನಿಗೆ ಎಲ್ಲ ಹವಿಸ್ಸುಗಳಲ್ಲಿಯೂ ಭಾಗವನ್ನೇರ್ಪಡಿಸಿದರು. ಆತನು ಕೋಪಿಸಿಕೊಂಡಾಗ ಪ್ರಪಂಚವೆಲ್ಲವೂ ಕಾಂತಿಹೀನವಾಗಿದ್ದು, ಆತನು ಪ್ರಸನ್ನನಾದೊಡನೆಯೇ ಲೋಕವೆಲ್ಲವೂ ಉಲ್ಲಾಸ ಹೊಂದಿತು. ಅವನ ಅಂಶದಿಂದಲೇ, ಆ ರುದ್ರನ ಅಂಶದಿಂದಲೇ ಅಶ್ವತ್ಥಾಮನು ಹುಟ್ಟಿದನು. ಆ ಮಹಾದೇವನಿಂದಲೇ ಮಹಾರಥರಾದ ನಿನ್ನ ಎಲ್ಲ ಪುತ್ರರು, ಇತರ ಶೂರರು, ಪಾಂಚಾಲ ವೀರರು ಕೊಲ್ಲಲ್ಪಟ್ಟರು. ಅದಕ್ಕಾಗಿ ನೀನು ಚಿಂತಿಸಕೂಡದು. ಇವೆಲ್ಲವೂ ದ್ರೋಣಪುತ್ರನ ಕೃತ್ಯಗಳೆಂದು ತಿಳಿಯಬೇಡ. ಮಹಾದೇವನ ಮಾಯೆಯೆಂದು ತಿಳಿದು ಮುಂದಿನ ಕಾರ್ಯಗಳನ್ನು ಮಾಡು ಎಂದನು. ಇದು 18ನೆಯ ಅಧ್ಯಾಯವು. ಇದರೊಂದಿಗೆ ಸೌಪ್ತಿಕ ಪರ್ವದ ಉಪಪರ್ವವಾದ ಐಶೀಕ ಪರ್ವವು ಮುಗಿದುದು ಹಾಗೂ ಇಲ್ಲಿಗೆ ಸೌಪ್ತಿಕ ಪರ್ವವು ಮುಗಿದುದು. ಶ್ರೀಕೃಷ್ಣಾಯ ಪರಬ್ರಹ್ಮಣೇ ನಮಃ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.